ನಿನ್ನೆ ವಡೋದರದ ಬಿಸಿಎ ಕ್ರೀಡಾಂಗಣದಲ್ಲಿ ನಡೆದ ಡಬ್ಲ್ಯೂಪಿಎಲ್ನ ಹದಿನಾರನೇ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ವಿರುದ್ಧ ಮುಂಬೈ ಇಂಡಿಯನ್ಸ್ ಹದಿನೈದು ರನ್ಗಳಿಂದ ಗೆದ್ದು ಬೀಗಿದೆ. ಸತತ ಐದು ಪಂದ್ಯಗಳನ್ನು ಬ್ಯಾಕ್ ಟು ಬ್ಯಾಕ್ ಗೆದ್ದಿದ್ದ ಆರ್ಸಿಬಿ ಯಾಕೋ ಮಂಕಾದಂತೆ ಕಾಣಿಸುತ್ತಿದೆ. ಯಾಕಂದ್ರೆ ಸತತ ಎರಡು ಪಂದ್ಯಗಳಲ್ಲಿ ಹೀನಾಯ ಸೋಲು ಕಂಡಿದ್ದು ನೇರವಾಗಿ ಫೈನಲ್ಗೆ ಎಂಟ್ರಿ ಕೊಡುವ ದಾರಿಯನ್ನು ಕಠಿಣ ಮಾಡಿಕೊಂಡಿದೆ. ಮತ್ತೊಂದೆಡೆ ಪ್ಲೇ ಆಫ್ಗೆ ಎಂಟ್ರಿ ಕೊಡಲು ಮಾಡು ಇಲ್ಲವೇ ಮಡಿ ಅಂತಿದ್ದ ಪಂದ್ಯವನ್ನು ಹಾಲಿ ಚಾಂಪಿಯನ್ ಮುಂಬೈ ಇಂಡಿಯನ್ಸ್ ಗೆದ್ದುಕೊಂಡಿದೆ. ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ಮುಂಬೈ ಇಂಡಿಯನ್ಸ್ ನೂರ ತೊಂಬತ್ತೊಂಬತ್ತು ರನ್ ಗಳಿಸಿತ್ತು. ಈ ಬೃಹತ್ ಮೊತ್ತವನ್ನು ಬೆನ್ನತ್ತಿದ ಆರ್ಸಿಬಿ ಆರಂಭದಲ್ಲೇ ಬ್ಯಾಟಿಂಗ್ ವೈಫಲ್ಯ ಕಾಣ್ತು. ಎರಡು ಓವರ್ಗಳಿಗೆ ಇಪ್ಪತ್ತು ರನ್ ಗಳಿಸಿದ್ದ ಆರ್ಸಿಬಿ ಮುಂದಿನ ಹದಿನೈದು ರನ್ ಗಳಿಸುವಷ್ಟರಲ್ಲೇ ಐದು ವಿಕೆಟ್ ಕಳೆದುಕೊಂಡಿತು. ಗ್ರೇಸ್ ಹ್ಯಾರಿಸ್ ಒಂಬತ್ತು ಎಸೆತಕ್ಕೆ ಹದಿನೈದು ರನ್, ಸ್ಮೃತಿ ಮಂದಣ್ಣ ಏಳು ಎಸೆತಗಳಲ್ಲಿ ಆರು ರನ್, ಜಾರ್ಜಿಯಾ ವೋಲ್ ಆರು ಎಸೆತಗಳಲ್ಲಿ ಒಂಬತ್ತು, ಗೌತಮಿ ನಾಯಕ್ ಒಂದು ಹಾಗೂ ರಾಧಾ ಯಾದವ್ ಯಾವುದೇ ರನ್ ಗಳಿಸದೆ ಔಟಾದರು. ಇನ್ನು ರಿಚಾ ಘೋಷ್ ಏಕಾಂಗಿ ಹೋರಾಟ ನಡೆಸಿದರು. ಘೋಷ್ ನಲವತ್ತೊಂಬತ್ತು ಎಸೆತಗಳಲ್ಲಿ ಹತ್ತು ಬೌಂಡರಿ, ಆರು ಸಿಕ್ಸರ್ಗಳ ಸಹಿತ ತೊಂಬತ್ತು ರನ್ ಗಳಿಸಿ ಔಟಾದರು. ಇನ್ನು ಆರ್ಸಿಬಿ ಆರಂಭಿಕ ಬ್ಯಾಟರ್ಗಳು ಜವಾಬ್ದಾರಿಯುತ ಬ್ಯಾಟಿಂಗ್ ಮಾಡಿದ್ದರೆ ನಿನ್ನೆಯ ಪಂದ್ಯ ಆರ್ಸಿಬಿ ಪಾಲಾಗುತ್ತಿತ್ತು. ಆದರೆ ಘೋಷ್ ಅವರ ತೊಂಬತ್ತು ರನ್ಗಳ ನೆರವಿನಿಂದ ಆರ್ಸಿಬಿ ಸೋಲಿನ ಅಂತರ ಕಡಿಮೆಯಾಯಿತು.